ಭಾವನಾ ಮಾತು ಕೇಳಿ ಗಿರೀಶ್ ಹಾರ್ಟ್ ಬೀಟೆ ನಿಂತಾಗಾಯ್ತು. ಅವನಿಗೆ ಈಗಲೂ ಅಮೋಘನೇ ಅರಸು ಮೀಡಿಯಾ CEO ಅಂತ ನಂಬಕ್ಕಾಗ್ತಾ ಇರಲಿಲ್ಲ. ಅಷ್ಟರಲ್ಲಿ ಭಾವನಾ ಅಮೋಘನ್ ಕಡೆ ತಿರುಗಿ, ಸರ್ ನೆಕ್ಸ್ಟ್ ನಾನೇನು ಮಾಡಲಿ, ಪೊಲೀಸಿಗೆ ಕಾಲ್ ಮಾಡಿ ಕಂಪ್ಲೇಂಟ್ ಕೊಡ್ಬೇಕಾ ಅಂತ ಕೇಳಿದ್ಲು. ಅದಕ್ಕೆ ಅಮೋಘ್ ಕಾಮಾಗಿ, ಅದೆಲ್ಲ ಬೇಡ ಭಾವನಾ, ನನ್ನ ಸ್ಕೂಟರ್ ತುಂಬ ಕಾಸ್ಟ್ಲಿ ಏನಿಲ್ಲ, ಸೊ ಇಷ್ಟು ಸಣ್ಣ ವಿಷಯಕ್ಕೆ ಪೊಲೀಸರಿಗೆ ಯಾಕೆ ತೊಂದರೆ ಕೊಡೋದು ಅಂತ ಹೇಳ್ದ. ಆದರೆ ಭಾವನಾಗೆ ಈ ವಿಷಯನ ಇಲ್ಲಿಗೆ ಬಿಡೋದಕ್ಕೆ ಮನ್ಸಿರ್ಲಿಲ್ಲ. ಆಫ್ಟರ್ ಆಲ್ ಗಿರೀಶ್ ಅರಸು ಮೀಡಿಯಾದ CEOಗೆ ಅವಮಾನ ಮಾಡಿದ್ದ. ಸೊ ಅವಳು ಗಿರೀಶ್ನ ಸಿಟ್ಟಲ್ಲಿ ನೋಡ್ತಾ, ನನ್ನ ಹತ್ರ ಒಂದು ಸೊಲ್ಯೂಷನ್ ಇದೆ ಸರ್, ನಿಮಗೆ ಇನ್ಯಾವತ್ತೂ ಅರಸು ಮೀಡಿಯಾದ ಪ್ರಾಪರ್ಟಿ ಒಳಗೆ ಎಂಟ್ರಿ ಇಲ್ಲ. ನಾವು ನಿಮ್ಮನ್ನ ಈ ಜಾಗದಿಂದ ಪರ್ಮನೆಂಟಾಗಿ ಬ್ಲ್ಯಾಕ್ ಲಿಸ್ಟ್ ಹಾಕ್ತಾ ಇದ್ದೀವಿ. ನೀವೀಗ ಇಮಿಡಿಯೇಟ್ ಆಗಿ ಇಲ್ಲಿಂದ ಹೊರಡಿ, ಇಲ್ಲಾಂದ್ರೆ ಸೆಕ್ಯೂರಿಟಿನ ಕರ್ಸ್ಬೇಕಾಗತ್ತೆ ಅಂತ ಹೇಳಿದ್ಲು. ಅಮೋಘ್ ಇದನ್ನ ನೋಡಿ ಸ್ಮೈಲ್ ಮಾಡ್ತಾ ಚಿತ್ರ ಕಡೆ ತಿರುಗ್ದ. ಅವನು ಚಿತ್ರಾಗೆ, ಡಾಕ್ಟರ್ ಬನ್ನಿ, ನಿಮಗೆ ನಾನು ಕಂಪ್ನಿ ತೋರಿಸ್ತೀನಿ, ಹಾಗೆ ನಿಮಗೆ ಇಂಟ್ರೆಸ್ಟ್ ಇದ್ರೆ ಯದ್ವಿಕಾ ಆಟೋಗ್ರಾಫ್ ಕೂಡ ಸಿಗೋ ಹಾಗೆ ನಾನು ಮಾಡ್ತೀನಿ ಅಂತ ಹೇಳ್ದ. ಅಮೋಘ್ ಹೊರಟಿದ್ ನೋಡಿ ಪ್ರೊಫೆಸರ್ ದೀಕ್ಷಾ ಪ್ಯಾನಿಕ್ ಆದರು. ಅವರು ಅಲ್ಲಿಗೆ ಅರಸು ಮೀಡಿಯಾ ಜೊತೆ ಕಾಂಟ್ರಾಕ್ಟ್ ಸೈನ್ ಮಾಡಬೇಕು ಅಂತ ಬಂದಿದ್ರು. ಯದ್ವಿಕಾ ಇನ್ಫ್ಲೂಯೆನ್ಸಿಂದ ಯಾವುದಾದ್ರೂ ಒಂದು ಒಳ್ಳೆ ಪೋಸ್ಟ್ ತಗೋಬೇಕು ಅಂತ ಅನ್ಕೊಂಡಿದ್ರು. ಆದರೆ ಈಗ ಅರಸು ಮೀಡಿಯಾದ CEO ಜೊತೆನೇ ವಾದ ಮಾಡಿ ಅವನಿಗೆ ಅಪ್ಸೆಟ್ ಆಗೋ ಹಾಗೆ ಮಾಡಿದ್ರು. ಸೊ ಈಗ ಪ್ರೊಫೆಸರ್ ದೀಕ್ಷಾಗೆ ಯಾವುದಾದ್ರೂ ಒಂದು ಬಿಲ ಸಿಕ್ಕಿದ್ರೆ ಅಲ್ಲಿ ಅಡಗಿ ಮುಖ ಮುಚ್ಕೋಬೇಕು ಅಂತ ಅನ್ನಿಸ್ತಾ ಇತ್ತು. ಅವ್ರಿಗೆ ಇವತ್ತು ತಾನು ಅಮೋಘನ್ ಜೊತೆ ಮಾತಾಡಿದ್ದೆಲ್ಲ ಕೇಳಿ ನಾಚಿಕೆ ಆಗ್ತಾ ಇತ್ತು. ಆದರೂ ಅವ್ರು ಅಮೋಘನ್ ಒಪ್ಪಿಸ್ಲೇಬೇಕು ಅಂತ ಡಿಸೈಡ್ ಮಾಡಿ ಅವನ ಹಿಂದೆ ಓಡಿದ್ರು. ಪ್ರೊಫೆಸರ್ ದೀಕ್ಷಾ, ಅಮೋಘ್ ಪ್ಲೀಸ್ ಒಂದ್ಸಲ ನಿಂತ್ಕೋ ಅಂತ ಕೂಗಿದ್ರು. ಅದಕ್ಕೆ ಅಮೋಘ್ ಸ್ಮೈಲ್ ಮಾಡ್ತಾ, ಎಸ್ ಪ್ರೊಫೆಸರ್ ಹೇಳಿ, ನಿಮಗೆ ಇನ್ನೂ ಏನಾದರೂ ಲೆಸನ್ಸ್ ಕಲಿಯೋದು ಬಿಟ್ಟೋಗಿದ್ಯಾ ಅಂತ ಕೇಳ್ದ. ಅದಕ್ಕೆ ಪ್ರೊಫೆಸರ್ ದೀಕ್ಷಾ ಸಾಫ್ಟ್ ಆಗಿ, ನೋ ಅಮೋಘ್ ಪ್ಲೀಸ್, ಹಾಗೆಲ್ಲ ಏನಿಲ್ಲ, ಆ್ಯಕ್ಚುಲಿ ಇದೆಲ್ಲ ನನ್ನಿಂದನೇ ಆಗಿದ್ದು, ಪ್ಲೀಸ್ ನನ್ನ ಅಪಾಲಜಿನ ಆಕ್ಸೆಪ್ಟ್ ಮಾಡು, ಆದರೆ ನಂದೊಂದು ರಿಕ್ವೆಸ್ಟ್ ಇದೆ ಅಂತ ಹೇಳಿದ್ರು. ಅಮೋಘಂಗೆ ದೀಕ್ಷಾ ಏನು ಹೇಳಕ್ಕೆ ಹೊರಟಿದ್ದಾರೆ ಅಂತ ಚೆನ್ನಾಗಿ ಅರ್ಥ ಆಯಿತು. ಸೊ ಅವ್ನು ಕ್ಯಾಶುವಲ್ ಆಗಿ, ಜಸ್ಟ್ ನನ್ನ ಸೆಕ್ರೆಟರಿ ಭಾವನಾನ ಮೀಟ್ ಮಾಡಿ ಮ್ಯಾಮ್, ನಿಮ್ಮ ಕಾಂಟ್ರಾಕ್ಟಿಗೆ ಸಂಬಂಧಪಟ್ಟಿದ್ದೆಲ್ಲದನ್ನು ಅವರೇ ನೋಡ್ಕೊಳ್ತಾರೆ ಅಂತ ಹೇಳ್ದ. ಅಮೋಘಂಗೆ ಪ್ರೊಫೆಸರ್ ದೀಕ್ಷಾ ಮೇಲೆ ಯಾವ ಬೇಜಾರು ಇರಲಿಲ್ಲ. ಆಫ್ಟರ್ ಆಲ್ ಅವರು ಅಮೋಘಂಗೆ ಕಲಿಸಿದ ಪ್ರೊಫೆಸರ್ ಆಗಿದ್ರು. ಪ್ರೊಫೆಸರ್ ದೀಕ್ಷಾ ಖುಷಿಯಿಂದ ಅಮೋಘಂಗೆ thank you, thank you so much Amogh ಅಂತ ಹೇಳಿದ್ರು. ಅದಕ್ಕೆ ಅಮೋಘ್, ಪ್ಲೀಸ್ ಮ್ಯಾಮ್, ಹಾಗೆಲ್ಲ ಹೇಳಿ ನನ್ಗೆ ಮುಜುಗರ ಆಗೋ ಹಾಗೆ ಮಾಡಬೇಡಿ ಅಂತ ಹೇಳ್ದ. ಇದರಿಂದ ರಿಲ್ಯಾಕ್ಸ್ ಆದ ದೀಕ್ಷಾ ಭಾವನಾ ಜೊತೆ ಅರಸು ಮೀಡಿಯಾ ಒಳಗೆ ಹೋದ್ರು. ನಂತರ ಅಮೋಘ್ ಕೂಡ ಹಿಂದೆ ತಿರುಗಿ ಚಿತ್ರನ ಕರ್ಕೊಂಡು ಆಫೀಸ್ ತೋರ್ಸಕ್ ಹೊರಟ.
ಅಮೋಘ್ ಚಿತ್ರಾನ ಫಸ್ಟ್ ತನ್ನ ಕ್ಯಾಬಿನ್ಗೆ ಕರ್ಕೊಂಡು ಬಂದ. ಅವನು ಚಿತ್ರಾಗೆ ಕೂತ್ಕೊಳ್ಳೋದಕ್ಕೆ ಸೋಫಾ ತೋರಿಸಿ ತಾನು ಟೇಬಲ್ ಹತ್ರ ಹೋಗಿ ಕಂಪ್ಯೂಟರ್ ಆನ್ ಮಾಡ್ದ. ಚಿತ್ರ ಕ್ಯಾಬಿನ್ನ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ತಾ, I am really surprised Amogh, ನೀನು ಯಾವುದೋ ಒಳ್ಳೆ ಪೊಸಿಷನ್ಲಿದೆಯಾ ಅಂತ ಗೊತ್ತಿತ್ತು, ಆದರೆ ಅರಸು ಮೀಡಿಯಾದ CEO ಆಗಿರ್ತೀಯ ಅಂತ ನಾನು ಇಮ್ಯಾಜಿನೇ ಮಾಡಿರಲಿಲ್ಲ ಗೊತ್ತಾ. I mean, ಎಲ್ಲ ಕಡೆಗೂ ಹಾಟ್ ಟಾಪಿಕ್ ಆಗಿರೋ ವಿಷಯ ಅರಸು ಮೀಡಿಯಾದ CEO ಯಾರು ಅನ್ನೋದು. ನಾನು ಕೂಡ ಎಷ್ಟೊಂದು ಕ್ಯೂರಿಯಸ್ ಆಗಿದ್ದೆ ತಿಳ್ಕೊಳ್ಳೋದಕ್ಕೆ, ಆದರೆ ಅದು ನೀನೇ ಆಗಿದ್ದೆ, ನನ್ನ ಸುತ್ತಲೂ ಓಡಾಡ್ಕೊಂಡಿದ್ದೆ ಅಂತಂದ್ಲು. ಅದಕ್ಕೆ ಅಮೋಘ್ ಸ್ಕ್ರೀನ್ ಕಡೆ ನೋಡ್ತಾ ಫೈಲ್ಸ್ ಎಲ್ಲ ಚೆಕ್ ಮಾಡ್ತಾನೆ. ವೆಲ್ ನೋಡಿ ಡಾಕ್ಟ್ರೇ, ನನಗೆ ಈ ಕೊಚ್ಕೊಳ್ಳೋದು ಅಂದರೆ ಸ್ವಲ್ಪನೂ ಇಷ್ಟ ಇಲ್ಲ. ಎಲ್ಲರ ಹತ್ರ ಹೋಗಿ ನಾನು ಯಾರು, ನನ್ನ ಕೆಲಸ ಏನು ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ಸಾಧ್ಯ ಇಲ್ಲ. ಮೇನಾಗಿ ನೀವು ಯಾವತ್ತೂ ನನ್ನ ಹತ್ರ ಇದ್ರ ಬಗ್ಗೆ ಕೇಳಲೇ ಇಲ್ಲ ಅಂತ ಸ್ಮೈಲ್ ಮಾಡ್ದ. ಲಾಸ್ಟ್ ಕೆಲವೇ ದಿನದಲ್ಲಿ ಸುಮಾರು 6-7 ಅಡ್ವರ್ಟೈಸಿಂಗ್ ಕಂಪ್ನೀಸ್ ಅರಸು ಮೀಡಿಯಾದ ಜೊತೆ ಮಾಡ್ಕೊಂಡಿದ್ದ ಕಾಂಟ್ರಾಕ್ಟ್ನ ಕ್ಯಾನ್ಸಲ್ ಮಾಡಿತ್ತು. ಇದರಲ್ಲಿ ಏನೋ ಸರಿ ಇಲ್ಲ ಅಂತ ಅಮೋಘಂಗೆ ಅನ್ನಿಸ್ತಾನೆ ಇತ್ತು. ಇಷ್ಟೊಂದು ಕಂಪ್ನಿ ಒಂದೇ ಸಲಕ್ಕೆ ಕ್ಯಾನ್ಸಲ್ ಮಾಡಿದೆ ಅಂದರೆ ಏನೋ ಒಂದು ಕೋಇನ್ಸಿಡೆನ್ಸ್ ಅಂತೂ ಆಗೋದಕ್ಕೆ ಸಾಧ್ಯ ಇರಲಿಲ್ಲ. ಅಮೋಘ್ ಇದೆಲ್ಲದರ ಬಗ್ಗೆನೇ ಯೋಚನೆ ಮಾಡ್ತಾ ಇರಬೇಕಾದ್ರೆ ಸಡನ್ ಆಗಿ ಅವನ ಫೋನ್ ರಿಂಗ್ ಆಯ್ತು. ಅವನು ಕಾಲರ್ ID check ಮಾಡ್ದ. ಅದರಲ್ಲಿ ಕಾರ್ತಿಕ್ ಹೆಸರು ತೋರಿಸ್ತಾ ಇತ್ತು. ಸೊ ಅಮೋಘ್ ಇಮಿಡಿಯೇಟ್ ಆಗಿ ಕಾಲ್ ರಿಸೀವ್ ಮಾಡ್ದ. ಆ ಕಡೆಯಿಂದ ಕಾರ್ತಿಕ್ ಡೈರೆಕ್ಟಾಗಿ ವಿಷಯಕ್ಕೆ ಬರ್ತಾ, ಅಮೋಘ್ ನಂಗೊಂದು ವಿಷಯ ಹೇಳು, ನೀನೇನಾದರೂ ನಿನ್ನ ವೈಫಿಗೆ ಅವಳು ಚಕ್ರವರ್ತಿ ಗ್ರೂಪ್ಸಿನ ಶೇರ್ಸ್ ಮತ್ತು AK corporation ಶೇರ್ಸ್ನ ರುಕ್ಮಿಣಿ ದೇವಿಗೆ ಕೊಡೋದಕ್ಕೆ ಹೇಳಿದ್ಯಾ ಅಂತ ಕೇಳ್ದ. ಕಾರ್ತಿಕ್ ಪ್ರಶ್ನೆ ಕೇಳಿ ಅಮೋಘ್ ಸರ್ಪ್ರೈಸ್ ಆದ. ಅವನಿಗೆ ಇದು ಹೊಸ ವಿಷಯ ಆಗಿತ್ತು. ಸೊ ಅಮೋಘ್ ಸೀರಿಯಸ್ ಆಗಿ, ಇಲ್ವಲ್ಲ, ಯಾಕೆ ಕೇಳ್ತಾ ಇದೆಯಾ, ಏನಾದರೂ ಆಯ್ತಾ ಅಂತ ಕೇಳ್ದ. ಅದಕ್ಕೆ ಕಾರ್ತಿಕ್ ಟೆನ್ಷನಲ್ಲಿ, ನಾನೀಗ ಜಸ್ಟ್ ಒಂದು ಪ್ರಾಜೆಕ್ಟ್ ಮೇಲೆ ಬೆಂಗಳೂರಿಗೆ ಬಂದಿದ್ದೆ, ನಾನು ಬರ್ತಿದ್ದಂಗೆ AK corporation shares ಅಷ್ಟು ರುಕ್ಮಿಣಿ ದೇವಿ ಓನ್ ಮಾಡ್ತಿದ್ದಾರೆ ಅಂತ ಗೊತ್ತಾಯ್ತು, ನಿಜವಾಗ್ಲೂ ಇದು ನಿನ್ನ ಡಿಸಿಷನ್ ಅಮೋಘ್ ಅಂತ ಮತ್ತೆ ಕೇಳ್ದ. ಅಮೋಘಂಗೆ ಈಗ ಸಿಟ್ಟು ಬಂತು. ಅವನು ಆಲ್ರೆಡಿ ಅಲ್ಲೇನಾಗಿರ್ಬೋದು ಅಂತ ಐಡಿಯಾ ಸಿಕ್ಬಿಟ್ಟಿತ್ತು. ರುಕ್ಮಿಣಿ ದೇವಿ ಮತ್ತೆ ಪ್ರೀತಮ್ ಅಮೋಘನ್ ಆಬ್ಸೆನ್ಸ್ ಅಡ್ವಾಂಟೇಜ್ ಆಗಿ ತಗೊಂಡು ಶ್ರೀಲೀಲಾ ಕೈಯಿಂದ ಶೇರ್ಸ್ ಎಲ್ಲ ಕಿತ್ಕೊಂಡಿದ್ರು. ಆದರೆ ಈ ವಿಷಯದಲ್ಲಿ ಈಗ ತಲೆ ಹಾಕೋದಕ್ಕೆ ಅಮೋಘಂಗೆ ಮನ್ಸಿರ್ಲಿಲ್ಲ. ಸೊ ಅವನು ಇಗ್ನೋರೆಂಟ್ ಆಗಿ, ನನಗಿದ್ರ ಬಗ್ಗೆ ಸ್ವಲ್ಪನೂ ಐಡಿಯಾ ಇಲ್ಲ ಕಾರ್ತಿಕ್, ಮೋಸ್ಟ್ ಇಂಪಾರ್ಟೆಂಟ್ಲಿ ಈಗ ನನಗೂ ಚಕ್ರವರ್ತಿ ಫ್ಯಾಮ್ಲಿಗೂ ಯಾವ ಸಂಬಂಧನೂ ಇಲ್ಲ. ಸೊ AK corporation ವಿಷಯದಲ್ಲಿ ನಿನಗೇನು ಮಾಡಬೇಕು ಅದನ್ನು ನೀನು ಫ್ರೀಯಾಗಿ ಮಾಡು, ನಾನು ತಡೆಯಲ್ಲ ಅಂತ ಹೇಳಿ ಕಾಲ್ ಕಟ್ ಮಾಡ್ದ.
ಈಗ ಅಮೋಘಂಗೆ ಆಗಿದ್ದೆಲ್ಲ ನೆನೆಸ್ಕೊಂಡು ತುಂಬ ಇರಿಟೇಟ್ ಆಗೋದಕ್ಕೆ ಸ್ಟಾರ್ಟ್ ಆಯ್ತು. ಅವನು ಟೈಮ್ ಸಿಕ್ಕಿದಾಗೆಲ್ಲ ಪದೇ ಪದೇ ಶ್ರೀಲೀಲಾಗೆ ಶೇರ್ಸ್ ಕೊಡ್ಬೇಡ ಶೇರ್ಸ್ ಕೊಡ್ಬೇಡ ಅಂತ ಎಚ್ಚರಿಕೆ ಕೊಡ್ತಾನೆ ಇದ್ದ. ಆದರೂ ಅವಳು ಇಷ್ಟು ಫೂಲಿಶ್ ಕೆಲಸ ಮಾಡ್ತಾಳೆ ಅಂತ ಅಮೋಘ್ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಸ್ವಲ್ಪ ಟೈಮ್ ಇದ್ರ ಬಗ್ಗೆನೇ ಯೋಚನೆ ಮಾಡಿದ ಅಮೋಘ್ ಭಾವನಾಗೆ ಕ್ಯಾಬಿನ್ ಒಳಗೆ ಬರಕ್ಕೆ ಹೇಳ್ದ. ಭಾವನಾ, ರೀಸೆಂಟ್ ಡೇಸಲ್ಲಿ ಚಕ್ರವರ್ತಿ ಗ್ರೂಪ್ಸಲ್ಲಿ ಏನಾಗಿದೆ ಅಂತ ಹೋಗಿ ಫೈಂಡ್ ಔಟ್ ಮಾಡಿ. ಅಮೋಘ್ ಪ್ಲೇನಾಗಿ ಆರ್ಡರ್ ಮಾಡ್ದ. ಅಮೋಘ್ ಚಕ್ರವರ್ತಿ ಮೆಂಬರ್ಸ್ ಬಗ್ಗೆ ಹೋಪ್ಸ್ ಕಳ್ಕೊಂಡಿದ್ದ. ಆದರೆ ಶ್ರೀಲೀಲಾನ ಹಾಗೆ ಬಿಡೋದಕ್ಕೆ ಅವನಿಗಾಗ್ತಾ ಇರಲಿಲ್ಲ. ಅವನಿಗಿನ್ನೂ ಅವಳ ಮೇಲೆ ತುಂಬ ಪ್ರೀತಿ ಇತ್ತು. ಅದ್ರ ಜೊತೆಗೆ ಅವತ್ತು ಹಾಸ್ಪಿಟಲಲ್ಲಿ ಗಲಾಟೆ ಆಗೋ ತನಕ ಅವರಿಬ್ಬರ ಮಧ್ಯೆ ಎಲ್ಲದೂ ಸರಿಯಾಗೇ ಇತ್ತು. ಹಾಗಾಗಿ ಶ್ರೀಲೀಲಾನ ಯಾವುದೇ ಕಾರಣಕ್ಕೂ ಕಳ್ಕೊಳ್ಳೋದಕ್ಕೆ ಅಮೋಘಂಗೆ ಇಷ್ಟ ಇರಲಿಲ್ಲ. ಅಮೋಘನ್ ಮಾತಿಗೆ ಭಾವನಾ, ಎಸ್ ಸರ್, ನಾನೀಗಲೇ ಹೊರಡ್ತೀನಿ ಅಂತ ಹೇಳಿದ್ಲು. ಅವಳು ಉತ್ತರ ಕೊಟ್ಟ ಮೇಲೂ ಯಾವುದೋ ವಿಷಯಕ್ಕೆ ಹೆಸಿಟೇಟ್ ಮಾಡ್ಕೊಳ್ತಾ ಅಲ್ಲೇ ನಿಂತಿದ್ಲು. ಸುಮಾರು ಹೊತ್ತು ಕೇಳೋದೋ ಬೇಡವೋ ಅಂತ ಯೋಚನೆ ಮಾಡಿ ಕೊನೆಗೆ, ಅಮೋಘ್ ಸರ್, ಅದು ನಾನು ನಿಮ್ಮ ಹತ್ರ ಇನ್ನೊಂದು ವಿಷಯ ಮಾತಾಡಬೇಕಿತ್ತು ಅಂತ ಹೇಳಿದ್ಲು. ಅದಕ್ಕೆ ಅಮೋಘ್ ಕಂಪ್ಯೂಟರ್ ಸ್ಕ್ರೀನ್ನೇ ನೋಡ್ತಾ, I am sorry Bhavana, ನೀವೇ ನೋಡ್ತಿದ್ದೀರಲ್ಲ, ನಾನೀಗ ತುಂಬ ಬ್ಯುಸಿ ಇದ್ದೀನಿ ಅಂತ ಹೇಳ್ದ. ಭಾವನಾ ಪೊಲೈಟಾಗಿ, ಇವತ್ತು ರಾತ್ರಿ ರಾಥೋಡ್ ಫ್ಯಾಮ್ಲಿ ಒಂದು ಆಕ್ಷನ್ ಇಟ್ಕೊಂಡಿದೆ, ಅದಕ್ಕೆ ನಮಗೂ ಇನ್ವಿಟೇಷನ್ ಕಳಿಸಿದ್ದಾರೆ ಸರ್ ಅಂತ ಹೇಳಿದ್ಲು. ಅದಕ್ಕೆ ಅಮೋಘ್, ನೋ ಭಾವನಾ, ನನ್ನ ಹತ್ರ ಅದಕ್ಕೆಲ್ಲ ಈಗ ಟೈಮ್ ಇಲ್ಲ ಅಂತ ಹೇಳ್ತಾ ಭಾವನಾಗೆ ಹೊರಗೆ ಹೋಗೋದಕ್ಕೆ ಸನ್ನೆ ಮಾಡ್ದ. ಅವನಿಗೆ ಇಂಥ ಈವೆಂಟ್ಸ್ ಎಲ್ಲ ಇಷ್ಟನೇ ಆಗ್ತಾ ಇರಲಿಲ್ಲ. ಎಸ್ಪೆಷಲಿ ಈ ಆಕ್ಷನ್ ಅನ್ನೋದು ಸುಮ್ಮನೆ ವ್ಯಾಲ್ಯೂ ಇಲ್ಲದೆ ಇರೋ ವಸ್ತುಗಳ ರೇಟ್ ಜಾಸ್ತಿ ಮಾಡೋದಕ್ಕೆ ಅಂತ ಅನ್ಕೊಂಡಿದ್ದ. ಸೊ ಅಮೋಘಂಗೆ ಇಂಥ ವಿಷಯಕ್ಕೆ ದುಡ್ಡು ಖರ್ಚು ಮಾಡೋ ಮೂಡ್ ಇರಲಿಲ್ಲ. ಭಾವನಾ ಈಗ ಮತ್ತೆ ಎಕ್ಸ್ಪ್ಲೇನ್ ಮಾಡ್ತಾ, ಸರ್, ಅದು ನೀವು ಈ ಆಕ್ಷನ್ನ ಅಟೆಂಡ್ ಮಾಡೋದು ಒಳ್ಳೇದು ಅಂತ ನನಗೆ ಅನ್ನಿಸ್ತಾ ಇದೆ. ರಾಥೋಡ್ ಗ್ರೂಪ್ಸ್ ನಮಗೆ ತುಂಬ ಇಂಪಾರ್ಟೆಂಟ್. ನಮ್ಮ ಕಂಪ್ನಿಲಿ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಸ್ನೆಲ್ಲ ಅವರೇ ಹ್ಯಾಂಡಲ್ ಮಾಡ್ತಾರೆ. ಮೇನಾಗಿ ಈ ಆಕ್ಷನಲ್ಲಿ ಅವರು ಡ್ರೀಮ್ ಲವರ್ ನೆಕ್ಲೆಸ್ ಕೂಡ ಇಡ್ತಾ ಇದ್ದಾರೆ ಅನ್ನೋ ರೂಮರ್ ಇದೆ ಸರ್ ಅಂತ ಹೇಳಿದ್ಲು. ಅದನ್ನು ಕೇಳಿದ್ದೆ ಅಮೋಘ್ ತಲೆ ಎತ್ತಿ ಭಾವನಾ ಮುಖ ನೋಡ್ದ. ಅವಳ ಮುಖದಲ್ಲಿ ಹೋಪ್ಸ್ ಕಾಣಿಸ್ತಾ ಇತ್ತು. ಅವನು ಸ್ಮೈಲ್ ಮಾಡ್ತಾ, ಆಲ್ ರೈಟ್, ಹಾಗಿದ್ರೆ ಇವತ್ತು ನನ್ನ ಜೊತೆ ನೀವು ಆಕ್ಷನ್ಗೆ ಬರ್ಬೋದು. ಅವ್ರ ಹತ್ರ ನಿಜವಾಗ್ಲೂ ಡ್ರೀಮ್ ಲವರ್ ನೆಕ್ಲೆಸ್ ಇದ್ರೆ ನಾನು ನಿಮಗೆ ಕೊಡಿಸ್ತೀನಿ ಅಂತ ಹೇಳ್ದ. ಅಮೋಘನ್ ಮಾತು ಕೇಳಿ ಭಾವನಾ ಫುಲ್ ಎಕ್ಸೈಟ್ ಆದ್ಲು. ಅವಳಿಗೀಗ ಅಮೋಘ್ ಅಂತ CEO under ಕೆಲಸ ಮಾಡೋದಕ್ಕೆ ಎಷ್ಟು ಅದೃಷ್ಟ ಮಾಡಿದ್ದೆ ಅಂತ ಯೋಚನೆ ಬರೋದಕ್ಕೆ ಶುರುವಾಯಿತು. ಇಂಥ ವ್ಯಕ್ತಿ 100 ವರ್ಷಕ್ಕೆ ಒಬ್ಬರೇ ಹುಟ್ಟೋದು ಅಂತ ಭಾವನಾ ಮನಸ್ಸಲ್ಲೇ ಅನ್ಕೊಂಡ್ಲು. ಸಡನ್ ಆಗಿ ಅಮೋಘಂಗೆ ಡಾಕ್ಟರ್ ಚಿತ್ರ ಅಲ್ಲೇ ಇರೋದು ನೆನಪಾಯ್ತು. ಅವನು ಸೋಫಾ ಕಡೆ ನೋಡಿದಾಗ ಅವಳು ಅಲ್ಲೇ ಕೂತ್ಕೊಂಡು ಮ್ಯಾಗ್ಝೀನ್ ಓದ್ತಾ ಇದ್ಲು. ಅಮೋಘ್ ಚಿತ್ರಾಗೆ, I am so sorry ಡಾಕ್ಟ್ರೆ, ನನ್ನಿಂದಾಗಿ ನಿಮ್ಮ ಟೈಮ್ ಕೂಡ ವೇಸ್ಟ್ ಆಗ್ತಾ ಇದೆ, ನಿಮ್ಮನ್ನು ಕಂಪ್ನಿ ಸುತ್ತಾಡಿಸ್ತೀನಿ ಅಂತ ಹೇಳಿದ್ದೆ ಅಂತಂದ. ಅದಕ್ಕೆ ಚಿತ್ರ, It's okay Amogh, ನೀನೆಷ್ಟು ಬ್ಯುಸಿ ಇದೆಯಾ ಅಂತ ನನಗೆ ಕಾಣ್ತಾ ಇದೆ, ನೀನೇನು ತೊಂದರೆ ತಗೊಳಕ್ಕೆ ಹೋಗ್ಬೇಡ ಅಂತ ಹೇಳಿದ್ಲು. ಅದಕ್ಕೆ ಅಮೋಘ್ ಭಾವನಾ ಕಡೆ ತಿರುಗಿ, ಡಾಕ್ಟರ್ ಚಿತ್ರಾಗೆ ಹಾಸ್ಪಿಟಲ್ಗೆ ಹೋಗೋದಕ್ಕೆ ಒಂದು ಕಾರ್ ಅರೇಂಜ್ ಮಾಡಿ, ಹಾಗೆ ಹಾಸ್ಪಿಟಲಲ್ಲಿ ನನ್ನ ಪೇರೆಂಟ್ಸಿಗೆ ಏನಾದರೂ ಬೇಕಾ ಅಂತ ಕೇಳೋದಕ್ಕೆ ಹೇಳಿ ಅಂತಂದ. ಅದಕ್ಕೆ ಭಾವನಾ ಸ್ಮೈಲ್ ಮಾಡ್ತಾ, ಶ್ಯೂರ್ ಸರ್, ನಾನೀಗಲೇ ಅದಕ್ಕೆಲ್ಲ ಅರೇಂಜ್ಮೆಂಟ್ಸ್ ಮಾಡ್ತೀನಿ ಅಂತ ಹೇಳಿದ್ಲು. ಅಮೋಘ್ ಮತ್ತೆ ಭಾವನಾ ಇಬ್ಬರು ಆಫೀಸ್ ಕೆಲಸ ಎಲ್ಲ ಬೇಗ ಮುಗಿಸಿ ಸಂಜೆ 6 ಗಂಟೆ ಅನ್ನೋಷ್ಟೊತ್ತಿಗೆ ಆಕ್ಷನ್ ನಡೆಯೋ ಪ್ಲೇಸಿಗೆ ಹೋದರು. ಆಕ್ಷನ್ ಹಾಲಿಗೆ ಎಂಟರ್ ಆದಾಗ ಅಲ್ಲಿ ಅಮೋಘಂಗೆ ಒಂದು ಫೆಮಿಲಿಯರ್ ಫೇಸ್ ಕಾಣಿಸ್ತು. ಅಮೋಘ್ ಖುಷಿಯಿಂದ ಆ ಪರ್ಸನ್ ಹತ್ರ ಹೋಗಿ ಭುಜದ ಮೇಲೆ ಕೈ ಇಡ್ತಾ, ನಿಂಗೆ ಆಕ್ಷನ್ನಲ್ಲೆಲ್ಲ ಇಂಟ್ರೆಸ್ಟ್ ಇರುತ್ತೆ ಅಂತ ನಾನು ಅನ್ಕೊಂಡೇ ಇರ್ಲಿಲ್ವಲ್ಲ ಅಂತ ಹೇಳ್ದ. ಅದಕ್ಕೆ ಜಗನ್ ಹಿಂದೆ ತಿರುಗಿ ಅಮೋಘನ್ ನೋಡಿ ಸ್ಮೈಲ್ ಮಾಡ್ತಾ, ನಿಜ ಹೇಳ, ನನಗಿಲ್ಲಿಗೆ ಬರೋದಕ್ಕೆ ಸ್ವಲ್ಪನೂ ಇಷ್ಟ ಇರಲಿಲ್ಲ, ಆದ್ರೆ ಏನು ಮಾಡೋದು, ನಮ್ಮ ಮೇಡಮ್ಗೆ ಮನೆಯಲ್ಲಿ ಬೋರ್ ಆಗ್ತಾ ಇತ್ತಂತೆ, ಅದಕ್ಕೆ ಇಲ್ಲಿಗೆ ಹೋಗ್ಬೇಕು ಅಂತ ಹಠ ಹಿಡಿದ್ರು. ಅದಕ್ಕೆ ನೋಡು ನಾನಿಲ್ಲಿ ಅಂಥದ್ದೇನಿರುತ್ತೆ ಅಂತ ನೋಡೋಣ ಅಂತ ಬಂದೆ ಅಂತ ಹೇಳ್ತಾ ಜ್ಯೋತಿ ಕಡೆ ಪಾಯಿಂಟ್ ಮಾಡ್ತಾ. ನಂತರ ಜಗನ್ ಸುತ್ತಲೂ ಹುಡುಕ್ತಾ, ಅದೆಲ್ಲ ಸರಿ, ನಿನ್ನ ವೈಫಲ್ಲಿ ಕಾಣ್ತಾ ಇಲ್ಲ, ಮನೇಲೇ ಬಿಟ್ಟು ಬಂದ್ಯಾ ಅಂತ ಕೇಳ್ದ. ಅಮೋಘದಕ್ಕೆ ಹೆಲ್ಪ್ಲೆಸ್ ಆಗಿ ಸ್ಮೈಲ್ ಮಾಡ್ತಾ ತಲೆ ಆಡಿಸ್ದ ಅಷ್ಟೆ. ಅವನು ಭಾವನಾ ಕಡೆ ತಿರುಗಿ, ಮಿಸ್ ಭಾವನಾ, ನೀವು ಬೇಕಿದ್ರೆ ಸ್ವಲ್ಪ ಟೈಮ್ ಸುತ್ತಾಡ್ಕೊಂಬನ್ನಿ, ಆಕ್ಷನ್ ಸ್ಟಾರ್ಟ್ ಆದಮೇಲೆ ನಾನು ನಿಮ್ಗೆ ಹೇಳ್ತೀನಿ ಅಂತ ಹೇಳ್ದ. ಭಾವನಾ ಅದಕ್ಕೆ ಎಸ್ ಸರ್ ಅಂತ ಹೇಳ್ತಾ ಸುತ್ತಾಡಕ್ಕೆ ಹೊರಟ್ಲು. ಇದನ್ನ ನೋಡ್ತಿದ್ದ ಜಗನ್ಗೆ ಅಮೋಘನ್ ಕಾಲೆಳಿಬೇಕು ಅಂತ ಅನ್ನಿಸ್ತು. ಅವನು ಅಮೋಘಂಗೆ ಟೀಸ್ ಮಾಡ್ತಾ, ಏನೋ ಮಗ, ಆಕ್ಷನ್ಗೆ ನಿನ್ನ ಹೆಂಡ್ತಿನ ಕರ್ಕೊಂಬರೋದು ಬಿಟ್ಟು ಬೇರೆ ಯಾವುದೋ ಹುಡುಗಿ ಜೊತೆ ಬಂದಿದ್ಯಾ, ಹುಷಾರಾಗಿರ್ ಮಗ, ಇಲ್ಲಾಂದ್ರೆ ನಾನು ನಿನ್ನ ಹೆಂಡ್ತಿ ಹೇಳ್ಬಿಡ್ತೀನಿ ಅಂತ ನಗದಕ್ಕೆ ಸ್ಟಾರ್ಟ್ ಮಾಡ್ದ. ಅಷ್ಟರಲ್ಲಿ ಹಾಲಿನ ಮೇನ್ ಡೋರ್ ಕಡೆ ಸೌಂಡ್ ಆಗಿದ್ ಕೇಳಿ ಎಲ್ಲರೂ ಹಿಂದೆ ತಿರುಗಿದ್ರು. ಅಮೋಘ್ ಮತ್ತೆ ಜಗನ್ ಕೂಡ ಆ ಕಡೆ ನೋಡಿದಾಗ ಅಲ್ಲಿ ಮೇಘ ಯಜುರ್ವೇದಿ ಅವಳಪ್ಪ ವೀರೇಂದ್ರ ಯಜುರ್ವೇದಿ ಜೊತೆ ಬರ್ತಿರೋದು ಕಾಣಿಸ್ತು. ಅಮೋಘ್ ಅವಳನ್ನ ನೋಡಿದ್ದೆ, ಮುಗೀತು ನನ್ನ ಕಥೆ ಅಂತ ಮನ್ಸಲ್ಲೇ ಅನ್ಕೊಂಡ. ಅವನು ರಮಣ್ ಮತ್ತೆ ಸುಕನ್ಯಾಗೆ ಹುಷಾರಿಲ್ಲ ಅಂತ ಇತ್ತೀಚೆಗೆ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದ. ಹಾಗಾಗಿ ಆ ಟೈಮಲ್ಲಿ ಮೇಘ ಮಾಡಿದ ಯಾವ ಮೆಸೇಜ್ಗೂ ಅವನು ರಿಪ್ಲೈ ಕೂಡ ಮಾಡಿರಲಿಲ್ಲ. ಸೊ ಅಮೋಘ್ ಏನಾದರೂ ರಿಯಾಕ್ಟ್ ಮಾಡಬೇಕು ಅನ್ನೋಷ್ಟರಲ್ಲಿ ಮೇಘ ತಾನಾಗೆ ಅವನ ಹತ್ರ ಬಂದ್ಲು. ಅವಳು ಖುಷಿಯಿಂದ, ಅಮೋಘ್ ನೀವು ಇಲ್ಲಿಗೆ ಬರ್ತಿದ್ದೀರಿ ಅಂತ ನನಗೆ ಮೊದಲೇ ಹೇಳಿರಲಿಲ್ಲ ಅಂತ ಕೇಳಿದ್ಲು. ಅಮೋಘ್ ಅದನ್ನ ಕೇಳಿ ಆಕ್ವರ್ಡ್ ಆದ. ಅವನಿಗೆ ವೀರೇಂದ್ರ ಅವರ ಸಿಟ್ಟಿನ ಕಣ್ಣು ತನ್ನ ಕಡೆಗೆ ನೋಡ್ತಿರೋದು ಫೀಲ್ ಆಗ್ತಾ ಇತ್ತು. ಅಮೋಘ್ ನಿಧಾನವಾಗಿ, ನಾನೀಗ ಜಸ್ಟ್ ಇಲ್ಲಿಗೆ ಬಂದೆ ಮೇಘ, what a coincidence ಅಂತ ಹೇಳ್ತಾ ಆಕ್ವರ್ಡ್ ಆಗಿ ಸ್ಮೈಲ್ ಮಾಡ್ದ. ಅಷ್ಟರಲ್ಲಿ ವೀರೇಂದ್ರನ್ ಹಿಂದೆ ನಿಂತ್ಕೊಂಡಿದ್ದ ಒಬ್ಬ ಹುಡುಗ, ಇದ್ಯಾರ್ ಡ್ಯಾಡಿ, ಅವನ್ನ ನೋಡ್ತಿದ್ದ ಹಾಗೆ ಮೇಘ ಯಾಕಷ್ಟು ಖುಷಿ ಆಗ್ತಿದ್ದಾಳೆ ಅಂತ ಕೇಳ್ದ. ಅದಕ್ಕೆ ವೀರೇಂದ್ರ ಅಮೋಘನನ್ನೇ ನೋಡ್ತಾ, ಅವನ ಹೆಸರು ಅಮೋಘ್ ಅಂತ ಹೇಳಿದ್ರು. ವೀರೇಂದ್ರ ಅಮೋಘನ್ ಹೆಸರು ಹೇಳಿದ್ದೆ, ಅವನ ಜೊತೆ ಬಂದಿದ್ದ ಇನ್ನೊಂದು ಹುಡುಗ ಸರ್ಪ್ರೈಸ್ ಆದ. ಅವನು, ಓ ಹಾಗಾದ್ರೆ ಚಕ್ರವರ್ತಿ ಫ್ಯಾಮಿಲಿಲಿ ಒಬ್ಬ ಯೂಸ್ಲೆಸ್ ಅಳಿಯ ಇದ್ದಾನೆ ಅಂತ ಎಲ್ಲ ಕಡೆ ರೂಮರ್ಸ್ ಇದೆಯಲ್ಲ, ಅದು ಇವನೇನಾ ಡ್ಯಾಡಿ? I think ಅವನ ಹೆಸರು ಅಮೋಘ್ ಅಂತಾನೆ ನಾನು ಕೇಳಿದ್ದೆ ಅನ್ಸುತ್ತೆ ಅಂತಂದ.
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ ಅರಸು.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.